ಮಾಡ್ತೀರಿ ಮಾಡಿ, ಎಲ್ಲರೂ ಮಾಡಲಿ, ಎಲ್ಲರೂ ಬದುಕಲಿ. ಯಾರು ಯೂನಿಯನ್ನರು ಅಥವಾ ಸಂಘ ಇದ್ದರೆ ನಿನ್ನೆ ಹೋದ ಪ್ರಮುಖರಲ್ಲೂ ನಾನು ವಿನಂತಿ ಮಾಡ್ತೇನೆ, ಅಲ್ಲೋಗಿ ತಪ್ಪು ಮಾಹಿತಿ ಅವ್ರೇನು ಕೊಟ್ಟಿಲ್ಲ, ಅವರೇ ಕೊಟ್ಟು ಇವ್ರಿಗೆ ತಪ್ಪು ಮಾಹಿತಿ ಕೊಟ್ಟರು ಹಂಗೆ ಕಾಣ್ತದೆ ಆ ಮೀಟಿಂಗು ಸಭೆ ನೋಡಿ.
ಅವ್ರನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಇವರು.
ಆ ಸಭೆ ನೋಡಿದ್ರೆ ಎರಡು ಮೂರು ಜನ ಪುಡಾರಿಗಳು ರಾಜಕಾರಣಿಗಳು ಕರ್ಕೊಂಡು ಹೋಗಿ ಅಲ್ಲೆಲ್ಲ ಏನೇನೋ ಗಿಲಿಮಿಟ್ ಮಾಡ್ದಂಗೆ ಕಾಣ್ತದೆ ಆ ಸಭೆ. ನೋ ಈಗ ನೋಡಿದೆ ನಾನು. ನಾನು ನಿನ್ನೆ ಮೊನ್ನೆ ಹುಬ್ಳಿಲಿದ್ದೆ, ನಿನ್ನೆ ಚಿತ್ರದುರ್ಗ ದಾವಣಗೆರೆ ಇದ್ದೆ, ಇವತ್ತು ಬೆಳಗ್ಗೆ ಬಂದೆ. ಅದು ನೋಡಿದ್ರೆ ಹಂಗೆ ಕಾಣುತ್ತೆ. ಅವರು ಸ್ವಲ್ಪ ಎಚ್ಚೆತ್ತುಕೊಳ್ಳೋದು ಒಳ್ಳೆಯದು. ಅದಕ್ಕೆಲ್ಲ ಪ್ರಲೋಭನೆ ಮಾಡಿ ಬದುಕು, ಎಲ್ಲರೂ ಬದುಕಬೇಕು. ಯಾರ್ದೋ ಮನೆಗೆ ಹೋಗಿದ್ರು, ಯಾರ್ದೋ ಮನೆಗೆ ಊಟಕ್ಕೆ ಹೋಗಿದ್ರು, ಯಾರಿಗೋ ಪತ್ರಕರ್ತರ ಜೊತೆ ಮಾತಾಡ್ತಾ ಇದ್ದ ಅನ್ನೋ ಕಾರಣಕ್ಕೆ ಅವ್ನು ಹೊಳೆ ನಿಲ್ಲಿಸಿ ಅವನ್ನ ಅಂತೇಳಿ ಪೊಲೀಸರ ಮೂಲಕ ನಿಲ್ಸೋದಿದ್ರೆ ಇದು ನಮ್ಮ ವಿರೋಧ. ಯಾವತ್ತು ಹೇಳಿ, ಯಾವತ್ತು ತೊಂದರೆ ಆಗಿತ್ತು ಹೇಳಿ, ಯಾವತ್ತು ಎಷ್ಟು ದುಡ್ಡು ಕಾಸು ಲಂಚ ಇತ್ತು ಅಂತ ಅವ್ರಿಗೆ ಖಾಸಗಿಯಾಗಿ ಕೇಳಿ. ಸಗಣಿ ಅಂತ ಶಬ್ದ, ಶಬ್ನಿ ಅನ್ನೋಕೆ ಇನ್ನೊಂದು ಶಬ್ದ ಇದೆ, ಯಾರು ತಗೋತಿದ್ದಾರೆ ಅಂತೇಳಿ ಲೋಕಕ್ಕೆ ಗೊತ್ತಿದೆ. ಇವತ್ತಿನವರೆಗೆ ಜೀವನದಲ್ಲಿ ಪೊಲೀಸರ ಕೈಲಿ ಲಂಚ ತಗೊಂಡು ಟ್ರಾನ್ಸ್ಫರ್ ಮಾಡಿಲ್ಲ, ಜೀವನದಲ್ಲಿ ಯಾವತ್ತೂ ಮಾಡಿಲ್ಲ ಇವತ್ತಿನವರೆಗೆ.
ಇಲ್ಲ
ಇವ್ರು ಮಾಡಿಲ್ಲ, ಅದೇನು ಸಗಣಿಯ ಹೇಳ ಹೇಳಕ್ ಬರುತ್ತೆ ನಮಗೆ, ಹೇಳ್ತೀನಿ ಮುಂದೆ. ಯಾರು ಗಾಡಿ ಪಂಚರ್ ಮಾಡಿ ನಿಲ್ಸಿದ್ದು, ಯಾತಕ್ಕಾಗಿ ನಿಲ್ಸಿದ್ರು ಹಿಂದೆಲ್ಲ, ಏನೆಲ್ಲ ಮಾಡಿಸಿದ್ರು ಗೊತ್ತಿಲ್ಲ. ಆ ಪಾರ್ಟಿಲಿ ಇದ್ದವರೆಲ್ಲ ಸ್ಟ್ರೈಕ್ ಮಾಡಲಿಲ್ಲ, ಇವರೆಲ್ಲ ಸ್ಟ್ರೈಕ್ ಹೋಗಿಲ್ಲ, ಎಲ್ಲ ನೋಡೋಣ.
ಸಾಕು
ಹಾಗಾಗಿ ಎಲ್ಲರೂ ಬದುಕಲಿ, ಎಲ್ಲರೂ ಜ ಅವ್ರು ಅವ್ರ ಕಷ್ಟದಲ್ಲಿದ್ದಾರೆ. ಕೂಲಿಕಾರರವರು, ಕೂಲಿಯವರಿಗೆ ಅನ್ನ ಆಗತ್ತೆ ನೋಡಿ. ಒಂದು ಅದು ಒಂದು ಎಕಾನಮಿ. ಈ ಕಲ್ಲು ಮತ್ತು ಮರಳು ದಿನ ಒಂದಿಷ್ಟು ಎಕಾನಮಿ, ಅದು ದಿನಕ್ಕೆ ಒಂದು ಕೋಟಿ ಹತ್ತತ್ರ ಟ್ರಾನ್ಸಾಕ್ಷನ್ ಆಗುತ್ತೆ. ಕಲ್ಲು ಇಲ್ಲಿ ಇಲ್ಲಿ ಕೊಡೋದ್ರಿಂದ ಮನೆ ಕಟ್ಟೋರಿಗೆ ಅನುಕೂಲ ಆಗುತ್ತೆ, ಮನೆ ಕಟ್ಟೋರಿಗೆ ಉದ್ಯೋಗ ಆಗುತ್ತೆ, ಗಾರೆ ಕೆಲಸದವ್ರಿಗೆ ಕೆಲಸ ಸಿಗುತ್ತೆ, ಆ ದುಡ್ಡು ಅವನಿಗೆ ಹಂಚಿಕೆ ಆಗುತ್ತೆ. ಯಾರೋ ಲಾರಿಯಲ್ಲಿ ಇಟ್ಕೊಂಡು ಹೋಗಲ್ಲ. ಪೆಟ್ರೋಲ್ ಬಂಕ್ನವ್ರಿಗೆ ವ್ಯಾಪಾರ ಆಗುತ್ತೆ, ಬ್ಯಾಂಕ್ನವ್ರಿಗೆ ಟ್ರಾನ್ಸಾಕ್ಷನ್ ಆಗುತ್ತೆ, ಡ್ರೈವರ್ ಜೀವನ ನಡೀತದೆ. ಡ್ರೈವರ್ ತೊಗೊಂಡಾಗ ಅಂಗಡಿ ದುಡ್ಡು ಕೊಡ್ತಾನೆ, ಡ್ರೈವರ್ ಕ್ಲೀನರ್ ತೊಗೊಂಡೋಗಿ ಕೊಡ್ತಾನೆ, ಬಟ್ಟೆ ತೊಗೋತಾನೆ, ಬರೀ ತೊಗೋತಾನೆ, ಅನ್ನ ತೊಗೋತಾನೆ, ರೇಷನ್ ತೊಗೋತಾನೆ. ಇದು ಎಕಾನಮಿ. ಆ ಆ ಕಲ್ಲು ತೊಗೊಂಡೋಗಿ ಮಾಡಿ ಒಂದು ಸಣ್ಣದೊಂದು ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ಅದರ ಪಾತ್ರ ಇದೆ. ಅಷ್ಟು ಮೂರ್ಖ ಅಲ್ಲ ನಾನು ಅಥವಾ ನಮ್ಮ ಜೊತೆಗಿರೋರು, ಅದ್ರ ಕಲ್ಪನೆ ಇದೆ ನಮಗೆ. ಅದು ಪೂರ್ಣ ಲೆಕ್ಕಾಚಾರ ಮುಂದೆ ಕೊಡ್ತೇವೆ ಬೇಕಾದ್ರೆ. ಅದಕ್ಕೆ ಕಲ್ಲು ಹಾಕ್ತಿದ್ದಾರೆ ಇವರು.
Essential goods.
ಮತ್ತೆ ಕೆಲವು ಕೆಲವರು ಕೆಲವರಿಗೆ ಮಾತ್ರ ಹೊಡಿ, ಅವ್ರಿಗೇನು ಯಾರು ಪೊಲೀಸೇ ಕೈ ಮಾಡಬಾರ್ದಂತೆ, ಏನೂ ಮಾಡಬಾರ್ದು. ಇನ್ನು ಕೆಲವರಿಗೆ ಅಂತ ಕೆಲವ್ರ ಮೇಲೆ ಕೇಸ್ ಹಾಕ್ತಾರಂತೆ ಹೇಳಿದ್ದಾರೆ. ಇದ್ರಲ್ಲಿ ನೋಡಿದೆ ನಾನು. ಯಾರ ಮೇಲೆ ಹಾಕ್ತಾರೆ? ನಿಮ್ಮ ನಮ್ಮನೆ ಊಟಕ್ಕೆ ಬಂದವರಿಗೆ, ಅಥವಾ ನಮ್ಮ ಜೊತೆ ಮಾತಾಡಿದವರಿಗೆ, ಅಥವಾ ನಿಮ್ಮ ಜೊತೆ ಮಾತಾಡಿದವರಿಗೆ. ಇದನ್ನ ನಾವು ವಿರೋಧ ಮಾಡ್ತಿರೋದು. ಆ ಕೂಲಿಕಾರರ ಹೊಟ್ಟೆ ಮೇಲೆ ಹೊಡೆಯೋದು ನಮ್ಮ ಪದ್ಧತಿಯೇ ಅಲ್ಲ. ಅನೇಕ ಜನಕ್ಕೆ ಉದ್ಯೋಗ ಕೊಟ್ಟವ ನಾನು, ಕೊಡಿಸ್ದವನು.
ಅದು ಮುಂದೆ ಹೇಳ್ತೇನೆ, ಇವರೇ ನನ್ನ ಜೊತೆ ಬಂದು ನಾನು ಕೆಲಸ ಕೊಡಿಸಿ ಬೇರೆ ಕಡೆ ಮಾಡಿ ದುಡ್ಡು ಕೊಡ ಮಾಡಿದ್ರು, ನಮಗೇನು ಗೊತ್ತಿಲ್ಲ, ಹೇಳ್ತೇನೆ. ಹಾಗೆ
ಈಗ ಎರಡು ಸಾವಿರ ಜನ ಉದ್ಯೋಗ.
ಪಡಿಸ್ಲಿಕ್ಕಾಗಿ ತಮ್ಮನ್ನು ಕರೆದಿದ್ದೇವೆ. ಈ ಮರಳು ಹೊಡೆಯೋದು ಮುಖ್ಯವಾಗಿ ನಮ್ಮಲ್ಲಿ ಮತ್ತು ಎರಡನೇದು ಕ್ವಾರೆ. ಈ ವಿಷಯದ ಬಗ್ಗೆ ನಾವು ಹಿಂದೆ ಅಧಿಕಾರದಾಗ ಐದು ವರ್ಷ ಇದ್ದೆ ಮತ್ತು ಇವರೆಲ್ಲ ನಮ್ಮ ಜೊತೆಗಿದ್ದರು ಮತ್ತು ಕೆಲವರು ವಿರೋಧವಾಗಿಯೂ ಇದ್ದರು. ಯಾವತ್ತೂ ಯಾರಿಗೂ ತೊಂದರೆ ಆಗದಿದ್ದ ಹಾಗೆ ನಾವು ಅವ್ರ ಪಾಡಿಗೆ ಅವ್ರು ಕಂಡೋ ಕಾಣದಿದ್ದಾಗೋ ನಡ್ಕೊಂಡು ಬ ಹೋಗ್ತಾ ಇತ್ತು ಹೋಗ್ತಾ ಇತ್ತು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಮ ಈಗಿನ ಹಾಲಿ ಶಾಸಕರು ಒಂದು ಆಪಾದನೆ ಮಾಡ್ಯಾರೆ, ಕಾಂಗ್ರೆಸ್ನವ್ರನ್ನ ಹಾಲಪ್ಪನ ಹೊಡೆಯಕ್ಕೆ ಬಿಟ್ಟಿರಲಿಲ್ಲ ಅಂತ. ಇದು ಸತ್ಯಕ್ಕೆ ದೂರವಾದ್ದು. ಟಾರ್ಪಾಲ್ ಮುಚ್ಚಿಟ್ಟಿದ್ರು ಅಂತ ಈಗ ನೋಡಿದೆ ನಾನು, ಕಾಂಗ್ರೆಸ್ನವರೆಲ್ಲ ಟಾರ್ಪಾಲ್ ಮುಚ್ಚಿಟ್ಟಿದ್ರು ಅಂತ ಹೇಳ್ತಾರೆ. ಈ ಥರ ಇಷ್ಟು ಹಸಿ ಸುಳ್ಳು ಹೇಳೋದು ಅವರಿಗೆ ಗೊತ್ತಿದೆ. ಮರಳು ಹೊಡೆಯೋರಿಗೆ, ಲೋಡ್ ಮಾಡೋರಿಗೆ, ಕೂಲಿಕಾರರಿಗೆ ಮತ್ತು ಈ ಕಲ್ಲು ಕೊಯ್ಯೋರಿಗೆ, ಕಲ್ಲು ಕಡಿಯೋರಿಗೆ, ಲೋಡರ್ಸಿಗೆ, ಅನ್ಲೋಡರ್ಸಿಗೆ, ಡ್ರೈವರ್ಸಿಗೆ ಅದ್ರ ಬಗ್ಗೆ ನಮ್ಗೆ ಕಲ್ಪನೆ ಇದೆ, ಅವ್ರ ಕಷ್ಟ ಸುಖ ಏನಂತ. ನಾವು ಮೊನ್ನೆ ಹೇಳಿರೋದು ಪಾರ್ಶಿಯಾಲಿಟಿ ಮಾಡಬೇಡಿ, ಒಬ್ರಿಗೊಂದು ಒಬ್ರಿಗೊಂದು ಮಾಡಬೇಡಿ ಅಂತ ಹೇಳಿ ಬಂದಿದ್ದೇವೆ. ಇದನ್ನು ತಪ್ಪು ಅರ್ಥ ಮಾಡಿಕೊಂಡು ಇವರು ತಪ್ಪು ಅರ್ಥ ಅಲ್ಲ, ಬೇಕಂತಲೇ ಅರ್ಥ ಆಗಿದೆ, ಅರ್ಥ ಆಗಿ ಮಾತಾಡ್ತಿದ್ದಾರೆ, ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರಿಸ್ಬೇಕು ಅಂತ. ಇವರು ಕೆಲವರು ಮಾತ್ರ ಹೊಡಿಬೋದಂತೆ, ಕೆಲವರು ಹೊಡಿಬಾರ್ದಂತೆ. ಇದ್ರ ತಾರತಮ್ಯ ಮಾಡಬೇಡಿ. ಯಾ ಎಲ್ಲರೂ ಕೂಲಿಕಾರರೇ, ಎಲ್ಲರೂ ಡ್ರೈವರೇ, ಎಲ್ಲರೂ ಕ್ಲೀನರೇ. ಅದು ಬಿಟ್ಬಿಟ್ಟು ನಾವೇನೋ ಕೂಲಿಕಾರ ವಿರುದ್ಧ ಅಂತ ಹೇಳಕ್ ಕೊಟ್ಟಿದ್ದಾರೆ. ನಾವು ಯಾವತ್ತೂ ಇಲ್ಲ. ಹೇಳಿ, ಯಾರು ಬಂದು ಹೇಳಿ, ಕೇಳಿ ಕೇಳಿ, ಯಾವತ್ತಾರು ತೊಂದರೆ ಆಗಿತ್ತ ನಾವಿದ್ದಾಗ ಅಂತ. ಇವರು ಎಷ್ಟು ಜನ ಜೈಲಿಗೆ ಕಳಿಸಿದ್ರು ಅನ್ನೋದು ಗೊತ್ತಿದೆ. ಮರಳು ಹೊಡೆಯೋರು, ಜೈಲಿಗೆ ಹೊಡೆಯೋರು, ಕಲ್ಲು ಹೊಡೆಯೋರು ಜೈಲಿಗೆ ಹೋಗಿದ್ರು ಮುನ್ನೂರಕ್ಕಿಂತ ಹೆಚ್ಚು ಜನ. ಮತ್ತೊಂದು ವಿಷಯ, ಇವರು ಸಾಲಿಗೆ ಪಂಚರ್ ಮಾಡಿ ನಿಲ್ಸಿದ್ರು, ಗಾಡಿ ಗಾಳಿ ತೆಗೆದು. ಇದೆಲ್ಲ ಮರ್ತೋಗಿದೆ ಅಂತ ತಿಳ್ಕೊಂಡಿದ್ದಾರೆ. ಸಾಲಿಗೆ ಗಾಡಿ ನಿಲ್ಸಿದ್ರು, ಮರಳು ಗಾಡಿಗಳನ್ನ ಸಾಲಿಗೆ ನಿಲ್ಸಿದ್ರು. ನಾವು ಯಾವತ್ತೂ ಆ ಥರ ಮಾಡಿಲ್ಲ. ಅವ್ರಿಗೆ ತೊಂದರೆ ಆದಾಗೆಲ್ಲ ನೋಡಪ್ಪ ಕಂಡೋ ಕಾಣ್ದಂಗೆ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರೂ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ದೀವಿ. ಅದು ಬಿಟ್ಬಿಟ್ಟು ಅಪಪ್ರಚಾರ ಮಾಡಿ ಸುಳ್ಳು ಹೇಳ್ತಿದ್ದಾರೆ. ಇದನ್ನ ಸ್ಪಷ್ಟೀಕರಣ ಮಾಡೋಣ ಅಂತ ಮಾಡಿದ್ವಿ, ಕರೆದಿದ್ದೀವಿ. ತಾವು ಯಾವ ಕಾರಣಕ್ಕೂ ಹೇಗೆ ಹಿಂದೆಲ್ಲ ನಡ್ಕೊಂಡು ಹೋಗಿತ್ತು ಹಾಗೆ ನಡ್ಕೊಂಡು ಹೋಗಲಿ. ಅದು ಕೂಲಿಕಾರರ ಪ್ರಶ್ನೆ ಇದೆ, ಅದು ಡ್ರೈವರ್ಗಳು, ಕ್ಲೀನರ್ಗಳು ಸಾಲ ಮಾಡಿ ಗಾಡಿ ತೊಗೊಂಡಿರ್ತಾರೆ. ಅವ್ರು ಯಾರು ಭಾರಿ ದೊಡ್ಡ ಬಂಗ್ಲೆ ಕಟ್ಟಿದವ್ರೇನು ಯಾರು ಕಾಣಲಿಲ್ಲ ನನಗೆ. ಮತ್ತು ಇದು ಮಾಫಿಯಾನೂ ಅಲ್ಲ. ಆದರೆ ಇವರು ಪಾರ್ಶಿಯಾಲಿಟಿ ಮಾಡ್ತಾರೆ. ಯಾರು ಬಿ ಜೆ ಪಿ ಓಟ್ ಹಾಕಿದ್ರು ಅಥವಾ ಬಿ ಜೆ ಪಿಯವ್ರ ಜೊತೆಗೆ ಹೋಗಿದ್ದಾರೆ, ಬಿ ಜೆ ಪಿಯವರ ಅಥವಾ ಇನ್ಯಾರ್ದು ಅವ್ರಿಗೆ ಆಗದಿದ್ದವರ ಮನೆಗೆ ಊಟಕ್ಕೆ ಹೋಗಿದ್ದಾರೆ, ಕುರಿ ಹಬ್ಬಕ್ಕೆ ಹೋಗಿದ್ದಾರೆ, ಮದುವೆಗೆ ಹೋಗಿದ್ದಾರೆ ಅನ್ನೋರು ಹುಡುಕಿ ಹುಡುಕಿ ಪೊಲೀಸರ ಮೂಲಕ ಇಂಥವ್ರು ಹೋಗಬೇಕು, ಇಂಥವ್ರ ಗಾಡಿ ಹೊಡಿಬೇಕು, ಇಂಥವ್ರ ಗಾಡಿ ನಿಲ್ಲಿಸ್ಬೇಕು, ಇಂಥವ್ರು ಮಾತ್ರ ಹೊಡಿಬೇಕು ಅಂತ ಮಾಡ್ತಾರಲ್ಲ, ಇದಕ್ಕೆ ವಿರೋಧ ಮಾಡಿದ್ದು. ಇದನ್ನು ಹಾಗೆ ಮಾಡಬೇಡಿ ಅಧಿಕಾರಿಗಳಂತ ಎಸ್ ಪಿಗೆ ಹೇಳಿ ಬಂದಿದ್ದು.
ಎಸ್ ಪಿ ಹೇಳಿದ್ದು ಅದನ್ನು. ಇವರು ಹಾಲಪ್ಪನ ಮನೆಗೆ ಊಟಕ್ಕೆ ಹೋಗಿದ್ರು, ಅಥವಾ ಬಿ ಜೆ ಪಿ ಬಹಿರಂಗ ಸಭೆಗೆ ಹೋಗಿದ್ದ, ಅಥವಾ ಯಾರೋ ರತ್ನಾಕರನ ಮನೆಗೆ ಊಟಕ್ಕೆ ಹೋಗಿದ್ರು, ಶುಭ ಕಾರ್ಯಕ್ಕೆ ಹೋಗಿದ್ರು, ಇಂಥವ್ರು ಹುಡುಕಿ ಹುಡುಕಿ ಸರೆಂಡರ್ ಮಾಡಿಸಿ ಅವ್ರ ಮನೆಗೆ ಯಾಕೆ ಹೋಗಿದ್ದೆ, ನೀನು ಹೊಡಿಬಾರ ಅಂತ ಪೊಲೀಸರ ಕೈಲಿ ಹೇಳಿಸ್ತಾರೆ. ಎಸ್ ಪಿ ಡ್ಯೂಟಿ ಹತ್ರ ಹೇಳಿಸಿದ್ದಾರೆ. ಇದನ್ನು ನಾವು ಪ್ರಶ್ನೆ ಮಾಡಿದ್ದು, ಅವ್ರು ಹೊಡಿಬಾರ್ದು, ಇವ್ರು ಹೊಡಿ ಹೊಡಿಬಾರ್ದು ಅಂತ ಹೇಳೋದಕ್ಕೆ.
ಅವ್ರಿಗೆ ಸಹಾಯ ಮಾಡ್ರಿ ಅಂತಾರೆ.
ಎಲ್ಲರಿಗೂ ಮಾಡಿ ಸಹಾಯ ಮಾಡಿ, ಏನೋ ಕಂಡು ಕಂಡು ಅವ್ರು ಸಾಲ ಮಾಡಿರ್ತಾರೆ, ಅವರು ಕಷ್ಟಪಡ್ತಿರ್ತಾರೆ, ಓನ್ ಡ್ರೈವರ್ ಇದ್ದಾರೆ, ಓನ್ ಕ್ಲೀನರ್ ಇದ್ದವ ಇದ್ದಾನೆ, ಕೂಲಿಕಾರ ಇದ್ದಾರೆ ಅಂತ ನಾವು ಹೇಳಿದ್ದೇವೆ. ಇವರಿಗೇನು ಗೊತ್ತು, ಇವರು ಪಂಚರ್ ಮಾಡಿದವರು, ಸಾಲಿ ನಿಲ್ಲಿಸಿದವ್ರು ಗಾಡಿಗಳನ್ನ ಕೇಳಿ ಹೋಗಿ ಹೊಸನಗರದಾಗ ಇಲ್ವಾ? ಜೈಲಿಗೆ ಹೋಗಿ ಹೋದ್ರೆ ನಾವು ಇದ್ದಾಗ ಒಬ್ಬ ಜೈಲಿಗೆ ಹೋಗಿದ್ನ ಯಾರು ಕಳಿಸಿದೀವ? ಯಾವತ್ತೂ ಕಳಿಸಿಲ್ಲ. ಸುಳ್ಳು ಹೇಳಬಾರ್ದು. ಅವ್ರ ಕಾರ್ಮಿಕರು ಕೂಡ ಅರ್ಥ ಮಾಡ್ಕೋಬೇಕು. ಅವ್ರು ಮಾತ್ರ ಈಗ ಯಾರು ಇಲ್ಲಿ ಒಂದು ನಾಲ್ಕು ಜನ ಮಾತಾಡಿದ್ ನೋಡಿದೆ, ಅವ್ರು ಹೇಳಬೇಕು, ಅವರು ಹೊಡೀಲಿ ನಾವು ಹೊಡಿತೀವಿ ಅಂತ. ಇಲ್ಲ ಇಲ್ಲ ಅವ್ರು ನಿಲ್ಲಿಸ್ಬೇಕು ಅಂದ್ರೆ ಅವ್ರು ನಿಲ್ಲಿಸಿ ನಮ್ದು ಹೊಡಿತೀವಿ ನಾವು ಮಾತ್ರ ಅಂದ್ರೆ ಇದು ಸರಿಯಲ್ಲ ಅಂತ ತಾರತಮ್ಯದ ಬಗ್ಗೆ ಮಾತಾಡಿದ್ದೇವೆ. ತಾರತಮ್ಯ ಮಾಡ್ದಂಗೆ ಕಣ್ಣು ಕಣ್ಣು ನಕ್ಕೊಂಡು ಹೋಗ್ಬೇಕು, ಹೋಗ್ಲಿ ಹೋಗ್ಬೇಕು, ಎಲ್ಲರೂ ಅವ್ರು ಅವ್ರ ಜೀವನ ಮಾಡ್ಕೊಂಡು ಹೋಗ್ಬೇಕು. ಇದೆ ಇದು ಎರಡನೇ ವಿಷಯ. ಆನೆಗಳು ಕ ಬೈರಾಪುರದವರೆಗೆ ಹೋಗಿದೆ, ಕಣ್ಣೂರು, ತಂಗಳವಾಡಿ, ಹಾಗೆ ಆ ಕಾಡು ಇದೆಯಲ್ಲ, ಗುಡ್ಡ ಬೆಟ್ಟ, ಅದ್ರ ಮೇಲೆ ಸಂಘ ಹೋಗಿದ್ದಾವೆ. ಅದು ತುಂಬ ಬೆಳೆ ಹಾನಿ ಆಗ್ತಾ ಇದೆ, ಆಗಿದೆ. ಅರಣ್ಯ ಇಲಾಖೆ ನಿನ್ನೆ ಡಿ ಎಫ್ ಆಗು ಮಾತಾಡಿದ್ವಿ ನಾನು, ನಮ್ಮ ಅಧ್ಯಕ್ಷರು ಎಲ್ಲರೂ. ಮಾಡ್ತಾ ಇದೀವಿ, ಕ್ರಮ ಮಾಡ್ತಾ ಇದೀವಿ ಅಂತಾರೆ. ಕ್ರಮ ಸಾಕಾಗಿಲ್ಲ. ಕೂಡಲೇ ಎಚ್ಚೆತ್ಕೊಂಡು ಸಮರೋಪಾದಿಯಲ್ಲಿ ಅದನ್ನು ಇಲಾಖೆಯವರು ಮತ್ತು ರೈತರು ಸಹಕಾರ ಕೊಡ್ತಾರೆ. ವಾಲಂಟಿಯರ್ಸ್ ಬೇಕಾದ್ರೆ ನಾವು ಕಳಿಸ್ಕೊಡ್ತೇವೆ, ನಮ್ಮ ಪಾರ್ಟಿದವರು ಕಳಿಸ್ತೇವೆ, ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯತ್ ಸಹಕಾರ ಕೊಡ್ತಾರೆ. ಆನೆಗಳನ್ನು ವಾಪಸ್ಸು ಓಡಿಸುವಂಥ ಪ್ರಯತ್ನ ಆಗಬೇಕು. ನಮ್ಮ ಚೊರಡಿ ಪಂಚಾಯತಿಲೂ ಆಗ ಬಂದು ಅಲ್ಲೂ ತೊಂದರೆ ಆಗಿದೆ. ಮತ್ತು ಆಮೇಲೆ ಮಂಡಗಟ್ಟ ಗ್ರಾಮ ಪಂಚಾಯತಿ, ಕುರ್ದಾಳ್ ಗ್ರಾಮ ಪಂಚಾಯತಿ, ಅಲ್ಲಿಂದ ಇಲ್ಲಿ ಅಡ್ಡೇರಿ, ನಮ್ಮ ಹೊಸನಗರ ತಾಲೂಕಿನ ಅಡ್ಡೇರಿ, ಬೆಳ್ಳೂರು ಗ್ರಾಮ ಪಂಚಾಯತಿ, ಅಲ್ಲಿವರೆಗೆ ತೊಂದರೆ ಆಗ್ತಾ ಇದೆ. ಅದು ಕೂಡಲೇ ಮಾಡಬೇಕು, ಕ್ರಮ ತಗೋಬೇಕು ಅಂತ ವಿನಂತಿ ಮಾಡ್ತಾರೆ, ಆಗ್ರಹ ಮಾಡ್ತಾರೆ.
ಮೇಲೆ ಅಧಿಕಾರಿಗಳಿಗೆ ದೂರು ಕೊಟ್ಟು ಬಂದಿದ್ದಾರೆ. ಆ ಕಾರಣಕ್ಕಾಗಿ ನಿಮ್ಮವೆಲ್ಲ ನಿಂತಿದ್ದಾವಪ್ಪ, ನಾನೇನು ನಿಮಗೆ ತೊಂದರೆ ಮಾಡಿಲ್ಲ ಅಂತೇಳಿ. ಅವ್ರು ಎಲ್ಲಿ ಬೇಕಾದ್ರೂ ಬಂದು ಪ್ರಮಾಣ ಮಾಡಲಿ, ನಾವು ಪ್ರಮಾಣ ಮಾಡಕ್ಕೆ ತಯಾರು. ಈ ಕ್ಷಣದಾಗೂ ನಾವು ಕಲ್ಕೊರೆಯರ್ ಪರವಾಗಿದ್ವು, ಹಿಂದೂ ಕಲ್ಕೊರೆಯರ್ ಪರವಾಗಿದ್ದರು, ಸಾಹೇಬರು ಸಮೇತ ಹಿಂದಿದ್ದಾಗ ನಾವು ಕಾಂಗ್ರೆಸ್ಸಲ್ಲಿ ಇದ್ದಾಗಲೂ ಬಿ ಜೆ ಪಿಯಲ್ಲಿ ಅಧಿಕಾರದಲ್ಲಿ ಇದ್ದಾಗಲೂ ಸಹ ಎಲ್ಲೂ ಸಹ ತೊಂದರೆ ಆಗಿರಲ್ಲ. ಒಂದು ವೇಳೆ ತೊಂದರೆ ಆದರೆ ಈ ರೀತಿಯ ಘಟನೆಗಳು ನಡಿಬೇಕಾಯ್ತಲ್ಲ. ಹಾಗಾಗಿ ಯಾವಾಗಲೂ ಸಹ ಅವರು ಒಂದು ಕೂಲಿ ಕಾರ್ಮಿಕರು ಮತ್ತು ಶ್ರಮ ಪಡೋಂಥ ಶ್ರಮಜೀವಿಗಳ ಪರವಾಗಿದ್ದಂಥವ್ರು. ಹಾಗಾಗಿ ಯಾವತ್ತೂ ತೊಂದರೆ ಆಗಿರಲ್ಲ. ಹಿಂದೆ ಕಾವಡ್ ತಿಮ್ಮಪ್ಪನವ್ರ ಜೊತೆ ಇದ್ದಾಗಲೂ ಸಹ ನಾವೆಲ್ಲ ಇದ್ದಾಗ ಅದು ಆಗಿರಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಬೆಳವಣಿಗೆ ನಡೆಯೋದ್ರಿಂದ ನಾವು ಮೊನ್ನೆ ಸಾಕಷ್ಟು ಜನ ನಮ್ಮ ಗಮನಕ್ಕೆ ತಂದಿರೋದಕ್ಕೋಸ್ಕರ ಹೋಗಿ ಮೇಲಧಿಕಾರಿಗಳಿಗೆ ಗಮನ ತಂದು ಆ ವಿಚಾರವಾಗಿ ಇವರು ಅದು ಹೋಗಿ ಬಂದಿರೋದು ಒಂದೇ ವಿಷಯಕ್ಕೆ ಇವರು ಇಷ್ಟೆಲ್ಲ ಕಲ್ಕೊರೆ ಮೀಟಿಂಗ್ ಸೇರಿಸಿ ನೀವು ಪೊಲೀಸ್ ಇಲಾಖೆ ಮುಖಾಂತರ ಅವ್ರು ನಿಲ್ಲಿಸಿ ಅಲ್ಲಿ ಕರೆಸಿ ಅಲ್ಲಿಂದ ಇಪ್ಪತ್ತೈದನೇ ತಾರೀಕು ತನಕ ಎಲ್ಲ ಕಲ್ಕೊರೆ ಮಾಡೋದು ಬೇಡ, ಶಾಸಕರು ಬಂದು ನಾವು ಹೇಳಿದ ಮೇಲೆ ಶುರು ಮಾಡ್ಬೇಕು ಅಂದರು. ಆಮೇಲೆ ಮೊನ್ನೆ ಏನಾಯಿತು, ಇಲ್ಲ ನಾವು ಆ ರೀತಿ ಹೇಳಿಲ್ಲ, ನಾವು ಒಂದು ಮನೆ ಪ್ರೆಸ್ ಮೀಟ್ ಮಾಡಿದ್ವು, ಇಲ್ಲೇ ನಾವು ಹೋರಾಟ ಮಾಡ್ಬೇಕಾಗೈತೆ. ಮತ್ತು ಸಾಹೇಬ್ರು ಹೇಳಿದ್ರು ನಾವು ಆ ರೀತಿ ಹೇಳಿಲ್ಲ, ನಾವು ಹಂಗೇನಾದ್ರು ಆದರೆ ಎಸ್ ಬಿ ಅವ್ರು ಇಲ್ಲಿ ಬರೋ ತನಕ ಬೇಕಾದ್ರೆ ಕರ್ಸೋಣ, ನಾವು ಹೇಳಿರೋದು ಸಹಾಯ ಮಾಡ್ರಿ ಅಂತೇಳಿ, ನಾವು ನಿಲ್ಲಿಸ್ರಿ ಅಂತ ಹೇಳಿ ಮಾಡಿಲ್ಲ. ಮತ್ತು ಅಕ್ರಮ ಮಾಡಿದ್ರೆ ಸಮೇತ ನಾವೆಲ್ಲೂ ಚಕಾರ ಎತ್ತಿಲ್ಲ ಅಂತೇಳಿ, ಯಾರೇ ಆದರೂ ಸಮೇತ ಸ್ವಲ್ಪ ಸಹಾಯ ಮಾಡಲಿ, ಪಾಪ ಬದುಕಳ್ಳಿ ಅಂತೇಳಿ. ಆ ಕಾರಣಕ್ಕೋಸ್ಕರ ಈ ಶಾಸಕರು ಈ ರೀತಿಯ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿ ಅವ್ರನ್ನ ಬಳಸ್ಕೊಂಡು ರಾಜಕಾರಣ ಮಾಡೋದು ಬೇಡ. ರಾಜಕಾರಣ ಮಾಡಿ, ನೀವು ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ, ಆದರೆ ಇಂಥ ಕೂಲಿ ಕಾರ್ಮಿಕರನ್ನ, ಲಾರಿ ಮಾಲೀಕರನ್ನ, ಪಾಪ ಅಮಾಯಕರನ್ನ ಬಳಸ್ಕೊಂಡು ನೀವು ಅಧಿಕಾರ ದುರುಪಯೋಗ ಪಡಿಸಿದ್ದು ರಾಜಕಾರಣ ಬೇಡ ಅನ್ನೋದು ನಮ್ಮ ಉದ್ದೇಶ. ಮತ್ತು ನಮ್ಮ ಯಾವತ್ತೂ ಸಹ ಈ ಮುಂದಿನ ದಿನಗಳಲ್ಲೂ ಸಹ ನಾವು ಅವ್ರ ಪರವಾಗಿ ಇದ್ದಂಥವ್ರು, ಹೋರಾಟ ಮಾಡೋಕ್ಕೂ ಸಹ ನಾವು ಸಿದ್ಧವಾಗಿದ್ದಾರೆ. ಇನ್ನೊಂದು ಹೇಳಿದ್ದಾರೆ, ಏ ಅವ್ರು ಯಾಕೆ ಹಂಗೆ ಮಾಡ್ತಾರೆ ಮರ್ಯ, ಎಲ್ಲರೂ ಕಲ್ಕೊರೆರಿಗೆ ಒಂದು ವಿಷಯ ಸಗಣಿ ಗಿಣಿ ಬೇಕೇನೋ ಹೋಗಿ ಕೊಟ್ಟು ಬರ್ರ ಮರ್ಯ ಅಂತ. ನಾವು ವರ್ಗಾವಣೆಯಲ್ಲಿ ಗುತ್ತಿಗೆದಾರರ ಹತ್ರ ಸಗಣಿ ತಗೊಂಡು ತಿನ್ನೋ ಅಂಥದ್ದಾಗಿದ್ರೆ ನಾವು ಭಾಳ ಅಷ್ಟಿದ್ವು, ಸಾಹೇಬರು ಸಹ ಹಂಗಿರೋದಿದ್ರೆ ಭಾಳ ಲೆವೆಲೇ ಇರ್ತಿದ್ರು. ಆದರೆ ಈಗ ಯಾರು ತಗೊಂಡು ಬಾಚಿ ತಿಂತಾ ಇದಾರೆ ಅಂತ ಇಡೀ ಕ್ಷೇತ್ರದ ಜನ ಗೊತ್ತಿದೆ. ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಗಣಿ ಯಾರು ಬಾಚಿ ತಿಂತಾ ಇದಾರೆ ಅಂತೇಳಿ. ಈಗ ಹಿಂದೆ ಆಗಿದ್ರಿ ನೀವು ಈಗ ಎರಡು ವರ್ಷದಿಂದ ಈಗ ಹೆಂಗಿದ್ರಿ ಅಂತ ಜನ ಗೊತ್ತು. ಆದರೆ ನಾವು ಎಲ್ಲೋ ಒಂದು ಕಡೆ ಕೃಷಿ ಮಾಡಿದಂಥ ಆದಾಯದ ಬಂದಿರೋಂಥದ್ರಲ್ಲಿ ನಾವು ಜನರಿಗೆ ಸ್ವಲ್ಪ ಸಹಾಯ ಮಾಡಿದ್ರು ಸಹ ಗೊತ್ತಿದ್ದು ಗೊತ್ತಿಲ್ದಂಗೆ ಮಾಡ್ತೇವೆ. ನಿಮ್ಮಂಗೆ ಐನೂರು ರೂಪಾಯಿ ಕೊಟ್ಕೊಂಡು ಫೋಟೋ ಹೊಡೆದು ಐವತ್ತು ಸಾವಿರದಂಗೆ ಪೋಸ್ ಕೊಡ ಅಂತಲ್ಲ, ಅದು ಯಾವುದೋ ಭ್ರಷ್ಟಾಚಾರದ ದುಡ್ಡಲ್ಲಿ. ಹಾಗಾಗಿ ಇವು ನಿಮ್ದೆಲ್ಲ ಹೇಳೋಕೆ ಹೋದರೆ ಇನ್ನೂ ಗಂಟೆಗಟ್ಟಲೆ ಇದೆ. ಹಾಗಾಗಿ ಸಾಹೇಬ್ರ ಕೂರ್ಸಿಂದ ಮುಂದೆ ಹೇಳೋ ಅಂಥ ಕಾಲ ಬರುತ್ತೆ, ಹೇಳೋಣ.
ಮುಂದೆ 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 ಹೇಳು. ಬಂದು
ಆದರೆ ಎಲ್ಲೋ ಒಂದು ಕಡೆ ಈ ಬರೋ ಅಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದಿದೆ. ಈ ಕಾರಣಕ್ಕೋಸ್ಕರ ಅವರ ನಾಯಕತ್ವದಲ್ಲಿ ಅವರ ಭ್ರಷ್ಟಾಚಾರ ನೋಡಿ ಎಲ್ಲ ಎಲ್ಲೋ ಒಂದು ಕಡೆ ಮತದಾರ ಹಿಂಸರಿತಾ ಇದ್ದಾರೆ ಇವರ ನಾಯಕತ್ವ ಒಪ್ಪಲ್ಲದೆ. ಈಗ ಈ ಮಳಲು ಮತ್ತು ಕ್ವಾರ್ಯರ್ನ ವಿಚಾರ ಹಿಡ್ಕೊಂಡು ಒಂದಿಷ್ಟು ಇದನ್ನ ಅಪಪ್ರಚಾರ ಮಾಡೋಣ ಅನ್ನೋ ದೃಷ್ಟಿಯಿಂದ ಅವರು ಮಾಡ್ತಾ ಇದ್ದಾರೆ. ಇದು ಖಂಡಿತ ಅವ್ರಿಗೆ ಗೊತ್ತಿದೆ, ಕಲ್ಲು ಕ್ವಾರ್ಯರಿಗೆ ಗೊತ್ತಿದೆ, ಮಳಲಾರ್ಯರಿಗೆ ಗೊತ್ತಿದೆ. ಹಿಂದೆ ಹಾಲ ಸಾಹೇಬ್ರು ಇದ್ದಾಗ, ಹಾಲಪ್ಪ ಸಾಹೇಬ್ರು ಇರ್ಬೇಕಾದ್ರೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ. ನಿಮ್ಮ ಎದುರುಗಡೆ ಬಂದಾಗ ಅನಿವಾರ್ಯ ಬದುಕಿಗೋಸ್ಕರ ಅವರು ನೀವು ಹೇಳಿದಕ್ಕೂ ಅಂತ ಹೇಳಿರ್ಬೋದು. ಆದರೆ ಅವ್ರ ಆತ್ಮಸಾಕ್ಷಿ ಗೊತ್ತಿದೆ, ಇದು ಇವ್ರು ಯಾರ್ದು ತಪ್ಪಿಲ್ಲ, ಅವ್ರು ನಮ್ಮ ಪರವಾಗಿ ಅದಾರೆ, ಇದು ಒಳಾಂತರ ಎಲ್ಲ ನಿಮ್ಮದೇ ಸಂಚು ಅಂತ ಹೇಳಿ ಇದ್ದಾರೆ. ಯಾಕಂದರೆ ನಿನ್ನೆ ನಾನು ನೋಡಿದೆ ವಿಡಿಯೋದಲ್ಲಿ, ಏ ನಾನೇನಾದ್ರು ದುಡ್ಡು ತಗೊಂಡಿನ ಅಥವಾ ಅಧಿಕಾರಿಗಳಿಗೆ ಕೊಟ್ಟಿದ್ದೆ, ಅವರು ಕೊಟ್ಟರಿಗೆ ಆತ್ಮಸಾಕ್ಷಿಗೂ ಪ್ರಶ್ನೆ ಮಾಡ್ಕೊಳ್ಳಿ, ತಗೊಂಡರ ಆತ್ಮಸಾಕ್ಷಿಗೂ ಪ್ರಶ್ನೆ ಮಾಡ್ಕೊಳ್ಳಿ, ಆವಾಗ ಅದು ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮಂಗೆ ಸಗಣಿ ತಿನ್ನ ಬಾಚ ಅಂತ ದುಸ್ಥಿತಿ ನಮಗೆ ಬಂದಿಲ್ಲ. ಅವರವ್ರದೇ ಆದಂಥ ಉದ್ಯೋಗಗಳು ಅದಾವೆ. ಹಾಗಾಗಿ ನಾವು ಮಾಡಿ ಬದುಕಂಥದ್ದು ಗೊತ್ತಿದೆ. ಆದರೆ ನಿಮಗೆ ಜನ ಕೊಟ್ಟ ಅಧಿಕಾರದ ಮೇಲೆ ಆಮೇಲೆ ನೀವೀಗ ಏನು ಮಾಡ್ತಾ ಇದ್ದೀರಿ ಅಂತ ಜನರ ಬಾಯಲ್ಲಿ ಇದೆ. ನಿಮ್ಮ ಇನ್ನೂ ಅಧಿಕಾರ ಕೊಟ್ಟಾಯ್ತು, ನೀವು ಯಾವ ರೀತಿ ದಬ್ಬಾಳಿಕೆ ಮಾಡ್ತೀರಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ಜನ ಪಾಠ ಕಲಿಸ್ತಾರೆ ಅಂತ ಹೇಳ್ತಿದ್ದೀನಿ. ಮತ್ತು ಕಲ್ಕ್ವಾರ್ಯರು ಮತ್ತು ಮಳಲಾರ್ಯರು ಇರ್ಬೋದು ಅಥವಾ ಲಾ ಕ್ವಾರೆ ಇರ್ಬೋದು. ಸ್ಥಳೀಯವಾಗಿ ಕಲ್ಕೊರೆ ವಿಚಾರ ಅಂತ ಬಂದಾಗ ಮರಳು ಮತ್ತೆ ಕಲ್ಕೊರೆ ವಿಚಾರದಲ್ಲಿ ಸಾಹೇಬರು ಹೇಳ್ದಂಗೆ ಎಲ್ಲೋ ಒಂದ್ ಕಡೆ ಒಂದಿಷ್ಟು ಜನರಿಗೆ ಈ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ತೊಂದರೆ ಆಗ್ತಿದೆ ಅವರಿಂದ ಅಂತ ಹೇಳಿದಾಗ ನಾವು ಎಸ್ ಪಿ ಅವ್ರ ಲೆವೆಲಿಗೆ ಹೋಗಿ ಆ ರೀತಿ ತೊಂದರೆ ಕೊಡಬೇಡಿ, ಪಾಪ ಎಲ್ಲರೂ ಬದುಕಲಿ, ಅವರು ಒಂದಿಷ್ಟು ಸಹಾಯ ಮಾಡ್ರಿ. ಒಂದ್ ವೇಳೆ ಸಣ್ಣ ಪುಟ್ಟ ಕಾನೂನು ತೊಡ್ಕೊಳ್ಳಿ ಇರ್ಬೋದು, ಆದ್ರೆ ಆ ರೀತಿಯಲ್ಲಿಯೂ ಸಹ ನೀವು ಒಂದಿಷ್ಟು ಸಹಾಯ ಮಾಡಿ ಅವರಿಗೂ ಒಂದು ಬದುಕಕ್ಕೆ ಒಂದು ಹಕ್ಕು ಕೊಡ್ರಿ ಅಂತ ಹೇಳಿ ಗಮನಕ್ಕೆ ತಂದಷ್ಟೇ. ಮತ್ತೆ ನಾವು ಡಿ ಸಿ ಆಫೀಸಿಗೆ ಹೋಗಿಲ್ಲ, ರಾಯಲ್ಟಿ ಆಫೀಸಿಗೆ ಹೋಗಿಲ್ಲ, ಗಣಿ ಇಲಾಖೆಗೆ ಎಲ್ಲೂ ಹೋಗಿಲ್ಲ. ಸಿಕ್ಕಿರೋದು ನಮಗೆ ಎಸ್ ಪಿ ಅವ್ರ ಗಮನಕ್ಕೆ ತಂದು ಹೇಳಿದ್ದು. ಅದು ಕೂತು ಮನವಿ ಕೊಟ್ಟಿಲ್ಲ. ಆದ್ರೆ ನಿನ್ನೆ ನಾನು ನೋಡಿದೆ, ಶಾಸಕರು ಏನು ಕಲ್ಕೊರೆಯವ್ರನ್ನೆಲ್ಲ ಮೀಟಿಂಗ್ ಕರೆಸಿ ಅಲ್ಲಿಗೆ ಕರೆಸಿ ಅವರು ಒಳ್ಳೆ ಸಭೆ ಮಾಡಕ್ ಕರೆಸ್ದಂಗೆ ಮಾಡಿ ಅವ್ರನ್ನ ಕೆಳಗಡೆ ನಿಲ್ಲಿಸಿ ಇವ್ರ ಮೇಲ್ಗಡೆ ನಿಂತ್ಕೊಂಡು ಭಾಷಣ ಮಾಡಿದ್ದಾರೆ. ಇಲ್ಲ, ಅವ್ರು ಹೋಗಿ ಮನವಿ ಕೊಟ್ಟಿದ್ದಾರೆ ಡಿ ಸಿ ಆಫೀಸಿಗೆ ಮತ್ತೆ ಎಸ್ ಪಿ ಆಫೀಸಿಗೆ ಮತ್ತೆ ಗಣಿ ಇಲಾಖೆಗೆ ಮತ್ತೆ ಲೋಕಾಯುಕ್ತರಿಗೆ ಅಂತ ಹೇಳಿದ್ದಾರೆ. ಆ ಮನವಿ ಎಲ್ಲಿ ಕೊಟ್ಟಿದ್ದಿದೆ ತೋರಿಸ್ಬಿಡ್ಲಿ, ಯಾಕಂದ್ರೆ ಅವ್ರು ಎಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ ಇದರಲ್ಲೇ ಮೇಲ್ನೋಟಕ್ಕೆ ಕಾಣುತ್ತೆ. ಪಾಪ ಅಮಾಯಕರನ್ನ ನಾವ್ ಯಾಕೆ ಇಷ್ಟು ಸ್ಪಷ್ಟನೆ ಕೊಡ್ತಾ ಇದ್ವು ಅಂದ್ರೆ, ಅಮಾಯಕ ಕಲ್ಕೊರೆಯವ್ರನ್ನ ಮತ್ತೆ ಲಾರಿ ಮಾಲೀಕರನ್ನ ಅವ್ರನ್ನ ಬ್ಲಾಕ್ ಮೇಲ್ ಮಾಡಿ ಸಂಪೂರ್ಣ ನಿಮ್ ಬೆಂಬಲಕ್ಕೆ ನಾವು ಇದು, ನೀವು ಯಾವುದೇ ರೀತಿಯಲ್ಲಿ ಹೆದರ್ಬೇಡ್ರಿ, ಯಾವುದೇ ರೀತಿಯಲ್ಲಿ. ಆದ್ರೆ ಅವ್ರ ಸಹಕಾರ ತಗೊಳ್ಳಿ, ನಾವು ಅದಕ್ಕೆ ಬೇಡ ಅಂತ ಹೇಳಲ್ಲ. ಆದರೆ ಈ ರೀತಿಯ ದಬ್ಬಾಳಿಕೆಗಳಿಗೆ ನೀವು ಬೆಂಡಾಗಕ್ಕೆ ಹೋಗ್ಬೇಡ್ರಿ. ನಿಮ್ಮ ನೀವೇನ್ ಮುಂಚೆ ಮಾಡ್ತಾ ಇದ್ದೀರಿ ಅದೇ ರೀತಿ ನಿಮ್ಮ ಕಲ್ಕೊರೆಗಳು ಮರಳಾರಿಗಳು ನಡೀಲಿ. ನಿಮ್ಮ ಸಹ ನಿಮ್ಮ ಬದುಕಿಗೆ ನಮ್ದು ಯಾವತ್ತೂ ನಮ್ಮ ಸಹಕಾರ ಇರುತ್ತೆ ಅಂತ ಈ ಮೂಲಕ ಈ ನಿಮ್ಮ ಮೂಲಕ ನಾವು ಅವರಿಗೆ ಹೇಳಕ್ ಇಚ್ಛೆ ಪಡ್ತೀವಿ.
ನೀರು ನೀರು ಕೆಲಸ ಮಾಡಿ
ಶೀಘ್ರದಲ್ಲಿ ಮಾಡೋಕ್ಕೆ ಬಿಟ್ಟಿಲ್ಲ ಅಂದರೆ ಮುಂದಿನ ನಡೆ ಏನು ನಿಮ್ಮದು?
ಮುಂದಿನ ದಿನಗಳಲ್ಲಿ ನಾವೀಗ ಹೋರಾಟ ಮಾಡ್ತೀವಿ. ಮೊನ್ನೆ ಹೇಳಿರೋದು ಅದನ್ನೇ, ಮೊನ್ನೆ ಎಸ್ ಪಿ ಅವರಿಗೆ ಹೋಗಿ ಹೇಳಿರೋದು ಅದನ್ನೇ.
ಪರವಾಗಿಲ್ಲ.
ನೀವೆಲ್ಲರೂ ಈ ರೀತಿಯ ತೊಂದರೆ ಕೊಟ್ಟು ಕಲ್ಕೊರೆ ಮತ್ತೆ ಮಳಲೆಲ್ಲ ನಿಲ್ಸಿದ್ರೆ ಇಲ್ಲಿ ಲೋಕಲ್ ಅವರು, ಯಾಕಂದ್ರೆ ಮೂವತ್ತು ಕಿಲೋಮೀಟರ್ ಒಳಗಡೆ ಕೊಡ ಅಂತ ಅವರು ಮಳಲು ಮತ್ತೆ ಕಲ್ಲು ಗ್ರಾಹಕರಿಗೆ ತೊಂದರೆ ಆದ್ರೆ ನಾವು ಅನಿವಾರ್ಯ ಹೋರಾಟ ಮಾಡಕ್ಕೆ ಇಳಿಬೇಕಾಗುತ್ತೆ ಕಲ್ಕೊರೆ ಮತ್ತೆ ಮಳಲಾರೆ ಪರವಾಗಿ ಅಂತ ಹೇಳುವು. ಆದ್ರೆ ಇದ್ರ ಇವರು ಅದ್ರ ವಿರುದ್ಧವಾಗಿ ಹೇಳಿದ್ದಾರೆ, ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಅದು ಯಾವುದೇ ರೀತಿಯಲ್ಲಿ ಅವ್ರ ಪರವಾಗಿ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ.
ಜಾಗತಿಯಲ್ಲಿ ಒಂದು ಗ್ರಿಡ್ ಮಾಡಬೇಕು ಅಂತ ಅದು ನಮ್ಮ ಕಾಲದಾಗ ಸ್ಯಾಂಕ್ಷನ್ನು ಆಯಿತು, ಶಂಕುಸ್ಥಾಪನೆ ಆಯಿತು, ಟೆಂಡರ್ ಆಯಿತು, ಕೆಲಸನೂ ಪ್ರಾರಂಭ ಆಯಿತು, ಆಗಿದೆ. ಈಗ ಕೆಲಸ ಬೇಗ ಆಗಬೇಕು. ಆದರೆ ಅದನ್ನು ಲೈನ್ ತೊಗೊಂಡೋಗ್ಬೇಕಾದ್ರೆ ಕೊಪ್ಪ ಮತ್ತು ಬಾಳೆಗುಂಡಿ, ಜಿಗಳೆ ಮನೆ ಜಿಗಳೆ ಮನೆ ಮತ್ತು ಕೊಪ್ಪ ಅಲ್ಲಿ ರೈತರ ಸ್ಟ್ರೈಟ್ ಹೊಲದ ಮೇಲೆ, ಗದ್ದೆ ಮೇಲೆ ಹೋಗ್ತದೆ, ಗದ್ದೆ ತೋಟ ಮಾಡೋ ಜಾಗದ ಮೇಲೆ.
ಬಾಳೆಗುಂಡಿ ಜಿಲ್ಲೆ.
ಅದು ಹಾಗೆ ಮಾಡಬಾರ್ದು ಅಂತ ನಾವಿದ್ದಾಗಲೇ ನಮ್ಮ ನಾನು ಮೀಟಿಂಗ್ ಮಾಡಿದ್ದೆ. ಮತ್ತು ನಾನು ಲೋಕಸಭಾ ಸದಸ್ಯರು ಅಧಿಕಾರಿಗಳ ಮೂಲಕ ಡಿ ಸಿ ಆಫೀಸಲ್ಲೂ ಮೀಟಿಂಗ್ ಮಾಡಿದ್ವಿ. ಅದು ಅರಣ್ಯದ ಅಂಚಿಗೆ ರಸ್ತೆಯ ಪಕ್ಕದಲ್ಲಿ ರೈತರ ಜಮೀನಿಗೆ ತೊಂದರೆ ಆಗದ್ದಂಗೆ ತೊಗೊಂಡು ಹೋಗ್ಬೇಕು ಅಂತ ತೀರ್ಮಾನ ಆಗಿತ್ತು. ಈಗ ನಿನ್ನೆ ಮೊನ್ನೆ ಹೋಗಿ ಮೊನ್ನೆ ಪೊಲೀಸರು.